ಕಡೆನ ಇದು ಯಾವುದು ಸತ್ಯ ಪಯಣ ವಿಷಯದ ಬಗ್ಗೆ ತಗೊಂಡಾಗ ನಮಗೆ ಭಯ ಇತ್ತು, ನನ್ಗೆ ಭಯ ಹೋಗಿದೆ ಅನ್ನುವಂಥ ಒಂದು ಒಂದು ಖುಷಿಯ ಸಮಾಚಾರವಾಗಲಿ, ಸೊ ಒಂದು ಸ್ವಲ್ಪ ಅದ್ರ ಬಗ್ಗೆ ಅಥವಾ ಭಾಳ ಚೆನ್ನಾಗಿ ಬರ್ತಾ ಇದೆ ಕ್ಲಾಸ್ ಅಂಥೇಳಿ ನೀವು ನಮ್ಮೊಂದಿಗೆ ಹಂಚ್ಕೊಂಡ್ರೆ ನಮ್ಗೆ ನಿಜವಾಗಿಯೂ ಇನ್ನೂ ಕ್ಲಾಸ್ ಮಾಡೋದಕ್ಕೆ ಖುಷಿ ಆಗತ್ತೆ ಅಂತ ನಾನು ಅನ್ಕೋತೇನೆ ಮಾಸ್ಟರ್ಸ್. ಆದ್ದರಿಂದ ಯಾರಾದರೂ ಈ ವಿಷಯದ ಬಗ್ಗೆ ನಾನು ಹೇಳಿದ ಹಾಗೆ ಇವೆರಡೂ ವಿಷಯ ಅಂದರೆ ಸತ್ಯ ಪಯಣ ಮತ್ತು ಆತ್ಮದ ಅವರೋಹಣದಿಂದ ನಾನು ಸಾಕಷ್ಟು ವಿಷಯನ ತಿಳ್ಕೊಂಡೆ ಮಾಸ್ಟರ್ಸ್. ಆ ವಿಷಯದಲ್ಲಿ ನಾನು ಜೀರೋ ಆಗಿದ್ದೆ. ಸಾಕಷ್ಟು ವಿಷಯ ಅಂದ್ರೆ ಈ ಲೋಕಗಳ ಬಗ್ಗೆ ಇರ್ಬೋದು, ಅಥವಾ ನಾವು ಈ ಭೂಮಿ ಮೇಲೆ ಹುಟ್ಟು ಬರಬೇಕಾದ್ರೆ ಏನೆಲ್ಲ ತಯಾರಿ ಮಾಡ್ಕೊಂಡು ಬರ್ತೇವೆ ಅನ್ನೋದಿರ್ಬೋದು. ಅದಕ್ಕಿಂತ ಅದ್ಭುತ ಅಂತಂದ್ರೆ ಮರಣ ಮತ್ತು ಮರಣದ ನಂತರದ ಜೀವನ ನಿಜವಾಗಿಯೂ ಅದ್ಭುತವಾಗಿದೆ ಮಾಸ್ಟರ್ಸ್. ಆ ವಿಷಯವನ್ನು ನಾವೆಲ್ಲ ತಿಳ್ಕೊಂಡಿದ್ದೇವೆ. ಯಾರು ಸಾಯಂಕಾಲ ಅಥವಾ ರಾತ್ರಿ ಕ್ಲಾಸಿಗೆ ಜಾಯಿನ್ ಆಗೋದಿಲ್ಲ, ಅವರು ಯೂಟ್ಯೂಬ್ ಮುಖಾಂತರ ನೋಡ್ಕೊಂಡಿದ್ದಾರೆ. ಸೊ ಅದರ ಬಗ್ಗೆ ಯಾರಾದರೂ ಮಾಸ್ಟರ್ಸ್ ಒಂದೆರಡು ಮಾತು ಮಾತಾಡಿದ್ರೆ ಅನುಕೂಲ ಆಗುತ್ತೆ. ಮತ್ತು ನಿಮ್ಮ ಮನೆಯೊಳಗಡೆ ಸುನಂದಮ್ಮ ಮೇಡಮ್, ತುಮಕೂರವ್ರು ಸುನಂದಮ್ಮ ಮೇಡಮ್ ಇರ್ಬೋದು ಅಂದ್ಕೊಂಡಿರ್ತೇನೆ.
ನಮಸ್ತೆ ಸರ್.
ನಮಸ್ತೆ ಮೇಡಮ್. ಈಗ ನಿಮ್ಮ ಕಡೆ ಬುಕ್ ಇದೆ ಮೇಡಮ್, ಯಾವುದು ಸತ್ಯ ಪಯಣ, ಆಮೇಲೆ ಕ್ಲಾಸು ಮಾಡ್ತಾ ಇದ್ದೇವೆ.
ಇದೆ ಸರ್. ಇದೆ.
ಯಾವ ಥರದಿಂದ ನಮಗೆಲ್ಲ ಇದು ಅನುಕೂಲ ಆಯ್ತು, ಹೆಲ್ಪ್ ಆಯ್ತು ಅನ್ನೋದನ್ನ ಒಂದು ಎರಡು ಮಾತು ಹೇಳ್ಬೋದಾ ಮೇಡಮ್?
ಹಾ, ಹೇಳ್ಬೋದು ಸರ್.
Yes.
ಎಲ್ಲ ಆತ್ಮ ಬಂಧುಗಳಿಗೂ ನಮಸ್ಕಾರ. ಏನಂತ ಹೇಳಿದ್ರೆ, ನಾವು ಪುಸ್ತಕ ಓದಿದ್ದಕ್ಕೂ ಕೂಡ ನೀವು ಜೊತೆಗೆ ಅದ್ರ ಜೊತೆಗೆ ಹೆಚ್ಚು ಹೆಚ್ಚು ವಿಚಾರಗಳನ್ನ ಆಯ್ಕೆ ಮಾಡ್ಕೊಂಡು ಸಾಕಷ್ಟು ಸಮಯ ನಮ್ಗೆ ಅರ್ಥ ಆಗೋ ರೀತಿ ಸರಳವಾಗಿ ಹೇಗೆ ಧ್ಯಾನದಲ್ಲಿ ನಾವೆಲ್ಲ ನೋಡ್ಕೋತಾ ಇದೀವೋ, ನೀವ್ ಹೇಳ್ದಾಗೆ ಲೋಕಗಳು ಆ ಇರೋದಾಗ್ಲಿ ಮತ್ತೊಂದಾಗ್ಲಿ ನಾವು ಓದಿದ್ದಕ್ಕೂನು ನೀವು ಉದಾಹರಣೆಗಳನ್ನ ಕೊಟ್ಟಿದ್ದ ಕೊಡ್ತಾ ಹೇಳಿದ್ದಕ್ಕೂ ತುಂಬಾ ಅರ್ಥ ಆಗೋ ರೀತಿ ನನ್ಗೆ ಅನ್ನಿಸ್ತು ಸರ್. ಬಹಳ ಬಹಳ ಡೀಪ್ ಆಗಿ ತಗೊಂಡು ಹೇಳಿದೀರಾ, ಅದ್ಭುತವಾದ ವಿಚಾರ sir.
Okay madam, okay madam,
ಚೆನ್ನಾಗಿದೆ sir, ಚೆನ್ನಾಗಿದೆ.
thank you madam. Madam madam ಪುಸ್ತಕದ ಇದು ಮೋಸ್ಟ್ಲಿ ಏನಂತಂದ್ರೆ ಆರನೇ ಅಧ್ಯಾಯ ಆಯಿತು, ಏಳನೇ ಅಧ್ಯಾಯದ ಕೊನೆಗೆ ಬೋಧನೆ ಆರು ಅಥವಾ ಏಳನೇ ಕೊನೆಗೆ ಏನು ಹೇಳ್ತಾರಂದ್ರೆ ಮೇಡಮ್ಮ, ಆ ಒಂದು ಲೇಖಕರು ಏನಂದ್ರೆ ರೂಪಾ ವೆಂಕಟೇಶ್ ಅವರು ಹೇಳಿರ್ಬೋದು, ಅಥವಾ ಅಥವಾ ಅತ್ರಿ ಮಹರ್ಷಿ ಭೃಗು ಮಹರ್ಷಿಯವರು ಹೇಳಿರ್ಬೋದು.
ಹೌದು ಸರ್. ರೂಪಾ ವೆಂಕಟೇಶ್.
ಏನಂತಂದ್ರೆ ಈ ಪುಸ್ತಕ ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತಂದ್ರೆ ನೀವು ಗ್ರೇಟ್ ಮಾಸ್ಟರ್ ಅಂತಾರೆ ಮೇಡಮ್ ಅವರು.
Yes sir.
ಈ ಪುಸ್ತಕ ನೀವು ಓದ್ತಾ ಇದ್ದೀರಾ, ಈ ಪುಸ್ತಕ ನಿಮ್ಗೆ ಅರ್ಥ ಆಗ್ತಾ ಇದೆ ಅಂದ್ರೆ ಆ ಅಂದ್ರೆ ನಾವು ಆ ಆ ವಿಷಯ ನಮ್ಗೆ ಅರ್ಥ ಆದಾಗ ನಾವು ಮುಂದೆ ಮುಂದೆ ಹೋಗ್ತೇವಲ್ಲ ಮೇಡಮ್, ಒಂದೊಂದು ಹೆಜ್ಜೆ, ಇಲ್ಲಾಂದ್ರೆ ಮುಂದೆ ಹೋಗೋದಕ್ಕೆ ಸಾಧ್ಯ.
ಹೌದು.
ಅಷ್ಟೊಂದು ಹರ್ಷವನ್ನು ಅವ್ರು ವ್ಯಕ್ತಪಡಿಸಿದ್ದಾರೆ. ಈ ಪುಸ್ತಕವನ್ನು ನೀವು ಓದ್ತಾ ಇದ್ದೀರಾ ಅಂತಂದ್ರೆ ನೀವು ಅದ್ಭುತವಾದಂಥ ಸಾಧನೆಯನ್ನು ಮಾಡ್ತಾ ಇದ್ದೀರಾ ಅಂತೇಳಿ.
ಎಸ್ ಸರ್.
ಸೊ ಆ ಸಾಧನೆಯಲ್ಲಿ ನಾವೆಲ್ಲರೂ ವಸುಂಧರಾ ವಾರಿಯರ್ಸ್ ಗ್ರೂಪ್ ಒಳಗೆ ಇದ್ದವರೆಲ್ಲ ಇದ್ದೇವೆ ಮಾಸ್ಟರ್ಸ್ ಮೇಡಮ್.
ಅದು ಹೌದು, ಅದು ಓದ್ಲಿಕ್ಕೆ ಹೇಳ್ತಾ ಇರೋದಕ್ಕೆ ಶುರು ಹಚ್ಚಿದ್ರೆ ಸಾಕಾಗಿತ್ತು.
ಯಾಕಂದ್ರೆ ಈ ಜೀವಿತ ಹಾಂ ಹಾಂ
ಆ ಧ್ಯಾನ ಧ್ಯಾನ ಸ್ಥಿತಿ ಬಂದ್ಬಿಡ್ತಾ ಇತ್ತು.
ಎಸ್ ಮೇಡಮ್, ಎಸ್ ಮೇಡಮ್, ಓದಕತ್ರ ಧ್ಯಾನ ಬಂದು ನಿಜ ಮೇಡಮ್, ನಿಜ ಮೇಡಮ್, ಎಸ್ ಮೇಡಮ್.
ಆ, ಕೇಳ್ತಾ ಕೇಳ್ತಾ. ಹೌದು. ಆ ಮಹರ್ಷಿ ಒಂದು ಚೈತನ್ಯ ಮತ್ತೆ ರೂಪ ವೆಂಕಟೇಶ್ ನಾವು ಕಣ್ಣಾರ ಕಂಡಿದೀವಿ, ಜೊತೆಲಿ ನೋಡಿದೀವಿ.
ಆಮೇಲೆ ಎಸ್ ಮೇಡಮ್,
ಆ ಅವ್ರ ಜೊತೆ ನಾವು ಸಸ್ಯಾಹಾರ ರ್ಯಾಲಿಲೆಲ್ಲ ಇದ್ದೀವಿ. ಬಹಳ ಅದ್ಭುತವಾದ ಕೊಡುಗೆ ಕೊಟ್ಟಿದ್ದಾರೆ ಅವ್ರಿಗೆ.
okay madam, okay
ನಾವು ಹೆಚ್ಚು ಧನ್ಯವಾದಗಳನ್ನ ಹೇಳ್ಬೇಕಂತ ಅನ್ಸ್ತಿದೆ ಸರ್.
ನಿಜ ಮೇಡಮ್. ನಿಜ ಮೇಡಮ್, ಕೋಟಿ ಕೋಟಿ ಧನ್ಯವಾದ ಧನ್ಯವಾದ ಹೇಳಿದ್ರು ಸಾಕಾಗೋದಿಲ್ಲ ಮೇಡಮ್. ಅದ್ರ ಒಂದು ಆಶೆ ಇದೆ ಮೇಡಮ್ ನನಗೆ.
ಹೌದು
ಮೊನ್ನೆ ಒಂದು ದಿನ ಧ್ಯಾನದೊಳಗೆ ಕೂತಾಗ ನಾನು ಸರ್ ಜೊತೆ ಹಂಚ್ಕೊಂಡೆ ನೋಡಿ, ಇಲ್ಲ ಸಾರಿ ನಿಮ್ಮ ಜೊತೆ ಹಂಚ್ಕೊಂಡೆ.
ಹ್ಮ್ ಹೇಳಿದ್ದೀನಿ.
ಧ್ಯಾನದೊಳಗೆ ಹಾಂ ಧ್ಯಾನದೊಳಗೆ ಕುಂತಾಗ ರೂಪಾ ವೆಂಕಟೇಶ್ ಮೇಡಮ್ ಅವ್ರು ನಮ್ಮ ಮನೆ ಮುಂದ್ಗಡೆ ಬಂದು ನಿಂತಂಗೆ ಆಗ್ತಾ ಇತ್ತು. ಅವ್ರು ಏನೋ ಏನೋ ಬೋರ್ಡ್ ಓದ್ತಾ ಇದ್ರು ಮೇಡಮ್.
ಎಸ್
ಅವ್ರು ನನ್ನ ಮನೆಯೊಳಗೆ ಕರ್ಬೇಕ ಕರಿ ಕರಿಬೇಕಂತ ನಾನು ಎಷ್ಟು ಪ್ರಯತ್ನ ಮಾಡಿದೆ, ಬಟ್ ಅದು ಸಾಧ್ಯ ಆಗಲಿಲ್ಲ ಮೇಡಮ್.
ಹಾ
ಅದಕ್ಕೆ ಒಂದು ಈ ಒಂದು ಮಾರ್ನಿಂಗ್ ಸೆಷನ್ ಇರ್ಬೋದು ಅಥವಾ ನೈಟ್ ಸೆಷನ್, ಎರಡರದಾಗ ಒಂದು ಸೆಷನ್ ಒಳಗಡೆ ನಾವು ಸರ್ ಪರ್ಮಿಷನ್ ತೊಗೊಂಡು ಕರೆಯೋದು ಮಾಡೋ ಕರೆಯೋ ಪ್ರಯತ್ನ.
ಬರ್ತಾರೆ ಸರ್, ಬರ್ತಾರೆ. ಮೈತ್ರೇಯ ಧ್ಯಾನದಲ್ಲೆಲ್ಲ ಕ್ಲಾಸ್ ಕೊಟ್ಟಿದ್ದಾರೆ ಅವರು.
Okay madam, okay.
ನಾವೊಮ್ಮೆ ಕರೆಯೋಣ ಸರ್ ಹೇಳ್ಬಿಟ್ಟು ಬರ್ತಾರೆ.
ಸರ್ ಪರ್ಮಿಷನ್ ತೊಗೊಂಡು ನಾವು ಒಂದು ಸಾರಿ ಕರೆಯೋಣ madam.
Yes sir, ಧನ್ಯವಾದಗಳು ಎಲ್ಲರಿಗೂ ಧನ್ಯವಾದ.
Okay okay, thank you masters. ಮತ್ತೆ ಯಾರಾದರೂ ಇದ್ರ ಬಗ್ಗೆ ಒಂದು ಎರಡು ಮಾತು ಹೇಳಿದರೆ, ನನಗೆ ಭಯ ಅನ್ನೋದು ಇತ್ತು, ನಾ ಇದನ್ನು ಓದಾಕತ್ ಅಂದ್ರೆ ಈ ಕತೆ ಸ್ಟಾರ್ಟ್. ಜಯಶ್ರೀ ಮೇಡಮ್ ಹೇಳ್ತೀರಾ ಏನಾದರೂ?
Yes sir, yes sir.
ಹೇಳಿ madam.
ನಮಸ್ತೆ ಸರ್. ಸತ್ಯಪಯಣ, ಆತ್ಮದ ಅವರೋಹಣ ಎರಡೂ ಬುಕ್ ಅದ್ಭುತವಾಗಿ ಹೇಳಿದ್ರಿ ಸರ್.
Okay
ಮತ್ತ ಫಸ್ಟ್ ರೀ ನಾವು ಧ್ಯಾನಕ್ಕೆ ಬರ್ಬೇಕಾದ್ರ ರೂಪಾ ವೆಂಕಟೇಶ್ ಮೇಡಮ್ ಅವ್ರದನ್ನ ಕ್ಲಾಸ್ ಕೇಳ್ತಿದ್ವಿ ರೀ sir.
okay madam, okay okay.
ಯೂಟ್ಯೂಬ್ನಾಗ ರೀ ಸರ್, ನಿಜವಾಗ್ಲೂ ನಾವು ಧ್ಯಾನಕ್ಕೆ ಕೂಡ್ಬೇಕಾದ್ರೆ ಯಾವ ರೀತಿ ಕೂಡ್ಬೇಕು ಮತ್ತ ಅವ್ರು ಹೇಳ್ತಿದ್ರಲ್ರಿ, ಅದೊಂದು ಯೂಟ್ಯೂಬ್ನಾಗ ಅವ್ರ ಕ್ಲಾಸ್ ಇದ್ರಿ ಸರ್. ಆ ರೂಪಾ ವೆಂಕಟೇಶ್ ಮೇಡಮ್ ಅವ್ರ ಕ್ಲಾಸ್ ಕೇಳ್ಕೋತನ ಧ್ಯಾನಕ್ಕೆ ಕೂಡ್ತಿದ್ವಿ ರೀ.
ಹಾಂ ಮೇಡಮ್,
ಅವ್ರ ನಮಗ್ ಪ್ರೇರಣೆ ರೀ ಫಸ್ಟ್ ರೀ. ಆಮೇಲೆ ನಮಗ್ ಸರ್ ಕಡೆ ಇದಾದಿವ್ರಿ.
ಎಸ್. ಹ್ಞೂ ಹ್ಞೂ ಹ್ಞೂ
ನಿಜವಾಗ್ಲೂ ರೀ ಅವರ ಅದ್ಭುತವಾದಂತ ಧ್ಯಾನಿಗಳನ್ನ ರೀ.
ಎಸ್
ಆಮೇಲೆ ಸರಿಯಾಗಿ ಮಾರ್ಗದರ್ಶನ ಕೊಡಾಕ ಈ ಬುಕ್ ಬರ್ದಾರು ಅಂತ ಅನ್ಕೊಂಡೇನಿ ನಾನು.
ಎಸ್ ಮೇಡಮ್, ನಿಜ madam. Thank you madam, thank you madam. ಇನ್ನೊಂದು ಇನ್ನೊಂದು ಏನಂದ್ರೆ ಮೇಡಮ್ಮ, ಇಲ್ಲಿ ಆತ್ಮಾಯಣಕ್ಕೂ ಈ ಸಾವಿನ ನಂತರದ ಜೀವನ ಅಂತ ಏನೈತಲ್ರಿ ಮೇಡಮ್ಮ, ಆತ್ಮಾಯಣಕ್ಕೂ ಮತ್ತು ಈ ಪುಸ್ತಕಕ್ಕೂ ಭಾಳ ಒಂದು ಭಾಳ ಸಂಬಂಧ. ಅಂದ್ರೆ ಇದ್ರೊಳಗೆ ಏನಿದೆ ಅದೇ ವಿಷಯ ಅದ್ರಾಗ ಹೋಯ್ತು ಮೇಡಮ್.
ಹೌದ್ರಿ.
ಈ ಸಾವಿನ ನಂತರದ ಜೀವನ ನಾವು ಡಿಟೇಲ್ ಆಗಿ ನಾವು ತಿಳ್ಕೊಬೇಕು ಅಂತಂದ್ರೆ ಆತ್ಮಾಯಣ ಪುಸ್ತಕದ ನಾಲ್ಕನೇ ಅಧ್ಯಾಯದಿಂದ ಪ್ರಾರಂಭ ಆಗುತ್ತೆ ಮೇಡಮ್.
Yes sir, yes.
ಆ ಪುಸ್ತಕದ ನಾಲ್ಕನೇ ಅಧ್ಯಾಯದಿಂದ ನಾವು ಓದಿದ್ವಿ ಅಂದ್ರೆ ಇನ್ನೂ ಭಾಳ ಹೆಲ್ಪ್ ಆಗುತ್ತೆ ಮೇಡಮ್. ನಾವೀಗ ಈಗ ಈಗ ಸದ್ಯ ನಾವು ಓದಲೇಬೇಕು ಈಗ ಒಂದು ಅಂದ್ರೆ ನಾವು ಈ ಒಂದು ಸತ್ಯ ಪಯಣದ ಅಂತ್ಯದೊಳಗಿದೇವಲ್ರಿ ಮೇಡಮ್, ಆ ಪುಸ್ತಕದ ಅಂತ್ಯದೊಳಗೆ ನಾವು ಆತ್ಮಾಯಣ ಓದಿದ್ವಿ, ನಾಲ್ಕನೇ ಅಧ್ಯಾಯದಿಂದ ಆರನೇ ಅಧ್ಯಾಯದ ಮಟ್ಟ ಓದಿದ್ವಿ ಅಂದ್ರೆ ಇನ್ನೂ ಸಹಾಯ ಆಗುತ್ತೆ madam.
Yes yes sir, yes sir, yes sir.
Okay, thank you.
ಅದ್ಭುತವಾಗಿ ನಿಮ್ದು ಹೇಳೋದ್ ಶೈಲಿನೂ ಅಷ್ಟ ಚಂದ ಐತ್ರಿ.
Okay, thank you madam.
ಇವತ್ ಏನ್ ಹೇಳ್ತಾರಪ್ಪ, ಇವತ್ ಏನ್ ಹೇಳ್ತಾರ ಸರ್ ಅಂತ ಕುತೂಹಲದಿಂದ ಕೇಳುವಂಗಿತ್ರಿ ಕ್ಲಾಸ್ ರೀ.
Okay madam, thank you madam, thank you, thank you. Usha madam.
ಅದ್ರೊಳಗ ಅದ್ರೊಳಗಿಂದ ಟೆನ್ ಪರ್ಸೆಂಟ್ ಇದ್ರ ನೀವೊಂದ್ ಟೆನ್ ಪರ್ಸೆಂಟ್ ಆಗಿ ಚಂದ ಹೇಳ್ತಿದ್ರಿ sir.
Yes madam, thank you.
ಆ ಚಂದ ಇತ್ರಿ.
ಅದೇ ಉಷಾ ಮೇಡಮ್ ಕೇಳಿದ್ರು ಮೇಡಮ್, ಹೆಂಗೆ ಮಾಡ್ತೀರಿ ನೀವೆಲ್ಲ ತಯಾರಿ ಹೆಂಗೆ ಮಾಡ್ಕೋತೀವಿ ಅಂದ್ರಿ ಮೇಡಮ್.
ಹೌದ್ ಹೌದು. ಇದೆಲ್ಲ ತಿಳ್ಕೊಲೆ ತಿಳ್ಕೊಲೇಬೇಕಾದದ್ ವಿಷಯ ಐತ್ರಿ ಸರ್ ಇದು.
ಏನಿಲ್ಲ, ಯಾಕಂದ್ರೆ ನಾವು ಹ್ಞೂ ರೀ ಮೇಡಮ್. ಎಸ್ ಮೇಡಮ್, ಏನಾಗುತ್ತೆ ಮೇಡಮ್, ನಾವು ಬಾಲ್ಯದೊಳಗೆ ಇದ್ದಾಗ ಸಿದ್ಧಾರೂಢ ಮಠದೊಳಗೆ ಸಂಪ್ರದಾಯದಾಗ ಬೆಳೆದಿದ್ದೀವಿ. ಅಲ್ಲೆಲ್ಲ ಕತಿ ಅದು ಏನು ಹೇಳ್ತಾ ಇದ್ರಲ್ಲ, ಅವು ಕತಿಗಳೆಲ್ಲ ತಲೆ ಕುಂತಿರ್ತಾವೆ ಮೇಡಮ್. ನಾವು ಏನೋ ಹೇಳುವಾಗ ಕತಿ ಆ್ಯಡ್ ಆಗಿಬಿಡ್ತಾವೆ ಈ ವಿಷಯ ಒಳಗಡೆ.
Yes sir,
Okay okay thank you madam, thank
hmm.
Sir.
you. Usha madam ಮಾತಾಡಿ.
ಹ್ಮ್. ಬಹಳ ಚೆನ್ನಾಗಿ ಹೇಳ್ತೀರಾ ಸರ್ ನೀವು.
Thank
ನಿಮ್ಮಿಂದ ನಾವ್ ಎಷ್ಟೋ ಕಲಿತಾ ಇದೀವಿ ನಾವು.
ಮೇಡಮ್, ನೀವು ಸೀನಿಯರ್ ಮಾಸ್ಟರ್ ಮೇಡಮ್.
ಯಾಕ ಇಲ್ಲ ಸರ್, ಯಾಕಂದ್ರೆ ನಾವು ಪುಸ್ತಕ ಓದ್ಬೋದು, ಆದ್ರೆ ಅದನ್ನ ನಾವ್ ಇನ್ನೊಂದ್ ಇನ್ನೊಬ್ರಿಗೆ ಹೇಳ್ಬೇಕಾದ್ರೆ ಅಷ್ಟು ಸುಲಭವಾಗಿ ಹೇಳಕ್ ಆಗಲ್ಲ. ಯಾಕಂದ್ರೆ ಅವರು ಒಂದು ಫ್ರೀಕ್ವೆನ್ಸಿಲಿ ಬರ್ದಿರ್ತಾರೆ, ನಾವು ಒಂದ್ ಫ್ರೀಕ್ವೆನ್ಸಿಲಿ ಅರ್ಥ ಮಾಡ್ಕೊಂಡಿರ್ತೀವಿ. ಅದನ್ನ ಪ್ರೆಸೆಂಟ್ ಮಾಡ್ಬೇಕಾದ್ರೆ ಎಷ್ಟೆಷ್ಟೊಂದ್ ಪಾಯಿಂಟ್ಸ್ಗಳು ನಾವು ಬಿಟ್ಬಿಡ್ತೀವಿ. ಮತ್ತೆ ನಮ್ ಎದುರುಗಡೆ ಇರೋ ವ್ಯಕ್ತಿಗಳು ಅವ್ರು ಒಂದ್ ಫ್ರೀಕ್ವೆನ್ಸಿಲಿ ಕಲಿತಾರೆ, ಅವ್ರು ಯಾವ ರೀತಿ ಕೇಳ್ಕೊಂಡು ಅವ್ರು ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೋ ಆ ರೀತಿ ಎಲ್ಲ ಚೇಂಜಸ್ ಆಗ್ತಾ ಇರುತ್ತೆ. ಆದ್ರೆ ಎಲ್ಲಾರ್ಗು ಅರ್ಥ ಆಗೋ ರೀತಿಲಿ ನೀವು ಎಷ್ಟು ಚೆನ್ನಾಗಿ ಹೇಳಿದೀರಾ ಸರ್. ಯಾಕಂದ್ರೆ ನಾವು ಪುಸ್ತಕ ಓದೋದು ಓ- ಓದ್ತೀವಿ, ಇಲ್ಲ ಅನ್ನೋದಿಲ್ಲ, ಆದ್ರೆ ಕೇ ನಮ್ ಕೇಳಿಸ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಇರುತ್ತೆ. ಅಂದ್ರೆ ಕೆಲ್ಸ ಮಾಡ್ಕೊಂಡು ಕೇಳಿಸ್ಕೊಳ್ತೀವಿ ಸರ್.
ಎಸ್,
ಪುಸ್ತಕಕ್ಕೆ ಅದೇ ಕೆಲ್ಸವಾಗಿ ಒನ್ ಅವರ್ ಕುತ್ಕೋಬೇಕಾಗುತ್ತೆ ನಾವು. ಅವಾಗ ಟೈಮ್ ಇರುತ್ತೆ, ಕೆಲವೊಂದ್ಸಲ ಟೈಮ್ ಇಲ್ಲ, ಬರೀ ಅರ್ಧ ಪೇಜು ಒಂದ್ ಪೇಜು ಓದ್ಬಿಟ್ಟು ಎದ್ಬಿಡ್ತೀವಿ.
ಹೌದು.
ಆದ್ರೆ ಈ ವಿಡಿಯೋಗಳಲ್ಲಿ ಈ ತರ ಎಲ್ಲ ಇದ್ದಾಗ ನಾವು ಕೆಲ್ಸ ಮಾಡ್ಕೊಂಡು ಅದನ್ನ ಕೇಳಿಸ್ಕೊಳ್ತೀವಿ, ಇನ್ನು ಅರ್ಥ ಆಗ್ಲಿಲ್ಲ ಮತ್ತೆ ರಿಪೀಟ್ ರಿಪೀಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಕೇಳಿಸ್ಕೊಳ್ತಾ ಇರ್ತೀವಿ sir.
Okay, thank you madam, thank you sir. Join ಆಗಿದ್ದಾರೆ ಮೇಡಮ್. Sir over to you sir.
ಹಾ, ಮಾಡಿ sir. Okay sir.
Masters ಎಲ್ಲರಿಗೂ ನಮಸ್ಕಾರ. ಎಸ್, ಮತ್ತೆ ಯಾರಾದ್ರೂ ಏನಾದ್ರೂ ಶೇರ್ ಮಾಡ್ಕೊಳ್ತಾರೆ
ಯಾರೋ ಹಿರೇಮಠ ಅಂತ ಮೈಕ್ ಆನ್ ಮಾಡಿದ್ರು ಸರ್.
ಕೊಡಿ.
ಹಿರೇಮಠ ಮೇಡಮ್ ಅವ್ರು.
ರೇಣುಕಾಮೂರ್ತಿ ಸರ್.
ನಾಗರತ್ನ ಹಿರೇಮಠ ಮೇಡಮ್ ಅವ್ರು ಮಾತಾಡಿ ಮೇಡಮ್ ಪ್ಲೀಸ್.
ನಮಸ್ಕಾರ ಸರ್. ರೂಪಾ ವೆಂಕಟೇಶ್ ಅವ್ರದ್ದು ಹೇಳ್ಬೇಕಂದ್ರ ಸರ್,
ಹ್ಞೂ
ಅವ್ರ ಧ್ಯಾನ ನಾವ್ ಮಾಡಾಕ್ ನಿಂತ್ರ ರೀ, ಒಂದ್ ಏನ್ ಎಲ್ಲಾ ಶರೀರದಂದೆಲ್ಲಾ ಒಂದು ಇದು ಮಾಡಾಕ್ತರ, ಕಾಲ್ ಉಗುರು ಹಿಡ್ಕೊಂಡು ನಾವು ಧ್ಯಾನಕ್ ಕುಂತೀವಿ ಅಂದ್ರ ಸರ್ ಅಷ್ಟ್ ಎನರ್ಜಿ ಆಗುದ್ರಿ sir.
okay madam, okay okay
ಅವ್ರ ಅವ್ರ ಧ್ಯಾನದಿಂದ ನಾವು ಮೊದಲು ನಮ್ ಧ್ಯಾನಕ್ಕೆ ಬರ್ಬೇಕಾದ್ರ ಅವ್ರದಿಂದನ ರೀ ಸರ್. ಆಮೇಲೆ ನಾವು ರೂಪಾ ವೆಂಕಟೇಶ್ ಆ ನಮ್ಮ ನಮ್ಮ ಸಿಸ್ಟರ್, ನಮ್ಮ ಮಂಜುಳಾ ಮೇಡಮ್ ಸಿಸ್ಟರ್ ಹೇಳಿದ್ರಿ, ಹಿಂಗ ನೀವು ರೂಪಾ ವೆಂಕಟೇಶ್ ಇಂದಂದು ಇದು ಕ್ಲಾಸಿಗೆ ಜಾಯಿನ್ ಆಗಂತ ಹೇಳಿದ್ರಿ ಅವ್ರು.
okay madam, okay
ಆಮೇಲೆ ಈ ಜಾಯಿನ್ ಆಗಿದ್ರಿಂದ ನಾವು ಎರಡು ವರ್ಷದಿಂದ ಆಯ್ತು ಜಾಯಿನ್ ಆಗಿರಿ.
okay madam, thank you
ಹ್ಞೂ ರೀ ಸರ್, ನಮಸ್ಕಾರ ನಮಸ್ಕಾರ.
thank you madam.
ಹ್ಞೂ ರೀ.
Renukamurthy sir.
ಹಾಂ.
ಸರ್ ನಮಸ್ತೆ. ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ ಸರ್. ಸರ್, ನೀವು ಅನುಭವಗಳನ್ನ ಅಥವಾ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ ಅಂತ ಇರ್ತೀರಾ.
Yes sir.
ಇವತ್ತು ನನಗೆ ನನ್ನೇ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಅನುಭವ ಆಗ್ತಾ ಇದೆ.
ಹ್ಮ್
ಏನ್ ಮಾಡ್ಬೇಕು ಮುಂದೆ ಅನ್ನೋದು ಅರ್ಥ ಹೋಗ್ದಂಗೆ ಆಗ್ತಾ ಇದೆ.
ಹ್ಮ್
ರಾತ್ರಿ ಧ್ಯಾನ ಮುಗಿಸ್ಕೊಂಡು ಮಲಗಿ ಹತ್ತು ಮುಕ್ಕಾಲ್ವರೆಗೂ ಇದ್ದೆ. ಮಲಗಿ ಮಲಗಿದ ಮೇಲೆ ಸ್ವಲ್ಪ ಕೆಟ್ಟ ಕೆಟ್ಟ ಕನಸುಗಳೆಲ್ಲ ಬಿತ್ತು. ಪುನಃ ನಾಲ್ಕು ಗಂಟೆಗೆ ಎದ್ದು ನಾನು ಧ್ಯಾನಕ್ಕೆ ಕೂತ್ಕೊಂಡೆ. ಕೂತ್ಕೊಂಡ್ಮೇಲೆ ತಡ್ಕೊಂಡ್ಲಾರ್ದಷ್ಟು ಸೊಂಟ ನೋವು ಬಂತು. ಅದನ್ನು ಸಹಿಸ್ಕೊಂಡೆ. ಧ್ಯಾನದಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಹೋಯ್ತು. ಆಮೇಲೆ ಕಾಲುಗಳನ್ನ ಮಡಸ್ಲಿಕ್ಕೆ ಆಗದಷ್ಟು ಜೊಮ್ಮಿಡ್ದಂಗೆ ಆಯ್ತು. ಆ ಥರ ಆದಾಗ ಸ್ವಲ್ಪ ಚಾಚ್ಕೊಂತ ಇರ್ತೀನಿ. ಇವತ್ತು ಚಾಚ್ಕೊಂಡು ಸ್ವಲ್ಪ ಹೊತ್ತಿಗೆ ಸರಿ ಹೋಗ್ಬಿಡೋದು, ಪುನಃ ಕ್ರಾಸ್ ಮಾಡ್ತೀನಿ ಕೂರ್ತಿದ್ದೆ. ಇವತ್ತು ಮಾತ್ರ ಆ ಥರ ಆಗಲೇ ಇಲ್ಲ ಸರ್. ಚಾಟ್ ಮಾಡ್ತಿದ್ದೆ, ರಿಲ್ಯಾಕ್ಸ್ ಆಗ್ತಿದ್ದೆ, ಮತ್ತೆ ಕ್ರಾಸ್ ಮಾಡಿದ ತಕ್ಷಣ ಪುನಃ ನೋವು ಜಾಸ್ತಿ ಆಗೋದು. ಸುಮಾರು ಒಂದು ಐದು ಆರು ಸಾರಿ ಸರಿ ಸ್ಟ್ರೆಚ್ ಮಾಡೋದು, ಕ್ರಾಸ್ ಮಾಡೋದು ಈ ಥರ ಮಾಡ್ಕೊಂಡೆ. ಆಮೇಲೆ ಮನೆಯಲ್ಲಿ ದೇವ್ರ ಪೂಜೆ ಮಾಡಿದ್ದೀನಿ. ಯಾರೋ ಸ್ವಾಮಿಗಳು ಮನೆಗೆ ಬಂದಿದ್ದಾರೆ, ಅವ್ರ ಸಮೇತ ದೇವ್ರ ಪೂಜೆ ಮಾಡಿ ಮಂಗಳಾರತಿನ ಈಚೆ ಕಡೆ ಬಾಗಿಲಲ್ಲಿ ದೇವ್ರ ಫೋಟೋ ಹಾಕಿರ್ತೀವಿ, ಅಲ್ಲಿಗೆ ಬಂದು ಆ ಸ್ಥಳದಲ್ಲಿ ಮಂಗಳಾರತಿ ಮಾಡ್ತಾ ನಿಂತಿದ್ದೀನಿ. ಮಂಗಳಾರತಿ ಮಾಡ್ತಾ ನಿಂತ ಇದ್ದಾಗ ಗಂಟೆ ಅಳ್ಳಾಡಿಸ್ತಾ ಇದ್ದದ್ದು ಎಡಗೈನಲ್ಲಿ ಹಾಗೆ ಸ್ಟಾಪ್ ಆಗ್ಬಿಡ್ತು. ಆಮೇಲೆ ಮಂಗಳಾರತಿ ತಟ್ಟೆನೂ ಮೂವ್ ಮಾಡ್ದಂಗೆ ಆಗೋಗ್ಬಿಡ್ತು, ಸ್ಟಿಲ್ ಆಗ್ಬಿಡ್ತು. ನಾನು ಹಂಗೆ ಸ್ಟಿಲ್ ಆಗ್ಬಿಟ್ಟೆ. ಆಮೇಲೆ ಮುಂದೇನು ಕಾಣಿಸ್ದಂಗೆ ಆಯ್ತು ಸರ್. ಇದು ಏನಕ್ಕಾಯ್ತು
ಏನಕ್ಕೆ ಅಂತ ಅನ್ನೋಕ್ಕಿಂತ ಸರ್,
ಸರ್?
ಇದು ಮೊದಲನೇ ಮಾತು ನೀವು ಹೇಳಿದ್ದು ಕೆಟ್ಟ ಕೆಟ್ಟ ಕನಸುಗಳು ಬಂದು ಅಂತ.
ಹೌದು,
ಕನಸುಗಳು ಆ ಕ್ಷಣಕ್ಕೆ ಬಂದು ಹೋಗ್ಲಿ, ಬಿಟ್ಟು ಬಿಡಿ. ಆಮೇಲೆ ಇದು ಒಂದು ಸರ್, ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಏನು ಅಂದ್ರೆ, ಏನ್ ಬರುತ್ತೋ ಆ ಎಕ್ಸ್ಪೀರಿಯನ್ಸ್ ಬರ್ಲಿ, let it come, let it happen, hmm let it go.
ಆಯ್ತು ಸರ್.
ಅದು ಬರ್ಲಿ, ಅದು ಸಂಭವಿಸಲಿ ಮತ್ತು ಅದು ದಾಟಿ ಹೋಗ್ಲಿ.
ಹೌದು, ಬಿಟ್ಟೆ
ಮತ್ತೆ ನಾವು ಹೊಸ ಹೊಸ ಅನುಭವಗಳಿಗೆ ನಾವು ಓಪನ್ ಆಗಿರ್ಬೇಕು. ಅದು ಏನು ಎಂತ ಇದು ಒಂದು ಮಾತ್ರ ಎಲ್ಲರೂ ಬಿಟ್ಬಿಡಿ. ಅದು ಏನು ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿ ತಂತಾನೆ ಗೊತ್ತ. ಓಕೆ
ಸರಿ ಸರ್.
ಸರ್.
ಹಾಂ, ಆಮೇಲೆ ಸರ್
ಹ್ಮ್
ಪೂಜೆ ಮಾಡ್ತಿದ್ದದ್ದು ನಿಂತೋಯ್ತಲ್ಲ ಯಾತಕ್ಕೆ? ಗಂಟೆ ಶಬ್ದನೂ ನಿಂತೋಯ್ತು, ಅಳ್ಳಾಡ್ಸ್ಲಿಕ್ಕೆ ಆಗ್ದಂಗೆ ಆಗದೆ.
ಹ್ಮ್
ಮಂಗಳಾರತಿ ತಟ್ಟೆನೂ ಸ್ಟಿಲ್ ಆಗ್ಬಿಡ್ತು.
ಹ್ಮ್
ಆಮೇಲೆ ನಮ್ಮ ಧ್ಯಾನದಲ್ಲಿ ಬರ್ತಕ್ಕಂಥ
ಹ್ಮ್
ಏನ್ ಹೇಳ್ತಾರೆ ನೀವು, ಧ್ಯಾನ ಧ್ಯಾನ ಯೋಗಿಗಳು
ಹ್ಮ್
ಬಂದಾಗ ಎದುರುಗಡೆ ನೀವೇ ಹೇಳ್ಕೊಟ್ರಿ, ಅದು ಅವರು ಏನಕ್ಕೆ ಬಂದ ಉದ್ದೇಶ ಏನು ಕೇಳಿ ಅಂದ್ಕೊಳ್ಳಿ ನಿಮ್ಮ ಮನಸ್ಸಿನಲ್ಲಿ ಅಂತ ಅಂದೆ.
ಹ್ಮ್ ಹ್ಮ್
ನಿನ್ನೆ ನಿನ್ನೆ ಅದು ನಿನ್ನೆ ಆ ಥರ ಒಬ್ರು ಯೋಗ ಗುರುಗಳು ಬಂದಾಗ ಕೇಳಿದೆ, ನೀವು ಯಾರೋ ಏನಕ್ಕೆ ಬಂದಿದ್ದೀರಾ ದಯವಿಟ್ಟು ತಿಳಿಸಿ ಅಂದಾಗ ಅವರು ಕಣ್ಣನ್ನು ಮಿಣುಕಿಸ್ತಾ ಇದ್ರು, ಆಮೇಲೆ ತುಟಿಗಳನ್ನು ಮಾತಾಡುವಾಗ ಹೇಗೆ ಮೂವ್ಮೆಂಟ್ ಆಗುತ್ತೆ ಆ ಥರ ಮೂವ್ಮೆಂಟ್ ಆಯ್ತು.
ಹ್ಮ್ ಹ್ಮ್
ಬಟ್ ಅದು ಏನ್ ಹೇಳಿದ್ರು ಮಾಡಿದ್ರು ನನಗೇನೋ ಗೊತ್ತಾಗಲ್ಲ.
ಧ್ವನಿ ಅನ್ನೋದು ನಿಮ್ಗೆ ಕೇಳಿಸಲಿಲ್ಲ.
ಹಾ, ಕೇಳಿಸ್ತಾ ಇಲ್ಲ ಸರ್.
ಸರ್, ಒಂದು ಎಲ್ಲರೂ ನಾವು ಅರ್ಥ ಮಾಡ್ಕೊಳ್ಬೇಕಾದ್ದು, ಈಗಲೇ ಹೇಳಿದೆ ನಿಮ್ಗೆ, ಏನಾಗುತ್ತೋ ಆಗ್ಲಿ, ಏನ್ ಸಂಭವಿಸುತ್ತೋ ಸಂಭವಿಸ್ಲಿ, ಅದು ದಾಟಿ ಹೋಗ್ಲಿ.
ಅದು ಬಿಡ್ತಾ ಇದೆ ಸರ್.
ಮತ್ತೆ ನಾವು let it happen, ಅದು ಸಂಭವಿಸೋದಕ್ಕೆ ಬಿಟ್ಬಿಡ್ರು.
ಸರಿ
ಓಕೆ,
ಸರಿ sir.
yes sir.
Okay sir, thank you.
Yes sir. Now here ಅಂತ ಆ ಡಾಕ್ಟರ್ ಅವರು ಒಂದು ಮೆಸೇಜ್ ಹಾಕ್ತಾ ಇದ್ದಾರೆ. ನಾವು ಈಗ ಈ ಕ್ಷಣದಲ್ಲಿ ಇಲ್ಲಿ ಇರಬೇಕು ಅಷ್ಟೇ.
ಎಸ್,
ಸಂಭವಿಸ್ತಾ ಇದೆಯಾ? ಸಂಭವಿಸಲಿ, ನಾನೀಗ ಇಲ್ಲಿ ಇದ್ದೀನಿ, ಇಲ್ಲಿ ಇರ್ಬೇಕು. Okay sir. Cut ಇದಾಯ್ತು, ವಾಯ್ಸ್ ಕಟ್ ಆಯ್ತಾ ಅಥವಾ ಡಿಸ್ಕನೆಕ್ಟ್ ಆಯ್ತಾ?
ಅನ್ಮ್ಯೂಟ್ ಆದ್ರೆ ಸರ್, ಮ್ಯೂಟ್ ಆದ್ರೆ ಸರ್ ಅವರು.
Okay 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 mute ಆಯ್ತು.
Jyothi madam hand raise ಮಾಡಿದ್ದಾರೆ.
Okay Jyothi madam.
Sir ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಸರ್, ಮಿಲರಪ್ಪ ಬುಕ್ ಓದ್ತಾ ಇದ್ದೆ, ಕೂಡಲ ಸಂಗಮ ಓದಕ್ ತಗೊಂಡಿದ್ದೆ. ಅದು ಓದ್ಬೇಕಾದ್ರೆ ನನ್ನ ಫ್ರೆಂಡ್ ಅವಳು ನಾನು ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅವಳು ಆ ಬುಕ್ ಓದ್ತಾ ಹೋಗ್ತಾ ನಿಮ್ ಗುರುಗಳು ಯಾರು ಅಂತ ಕೇಳ್ಕೊಂಡ್ರೆ ಗೊತ್ತಾಗುತ್ತೆ, ನನಗ್ ಗೊತ್ತಾಯ್ತು, ನೀನು ಅದೇ ತರ ಕೇಳ್ಕೊ ಅಂತಂದ್ಲು. ಸುಮ್ನೆ ನಾನು ಅನ್ಕೊಂಡು ಧ್ಯಾನದಲ್ಲಿ ಕೂತೆ ಸರ್.
ಹ್ಮ್
ಆಮೇಲೆ ಮಲಗಿದ್ಮೇಲೆ ಆ, ಮಾನಸ ಫೌಂಡೇಶನ್ ಹೊರಟಿದ್ವಿ ನೆಕ್ಸ್ಟ್ ಡೇ. ಅವತ್ತಿನ ದಿನ ರಾತ್ರಿ ನಾನು ನಮ್ಮ ಮನೆಯವರು ಪಾಪ ಬೈಕ್ ಅಲ್ಲಿ ಮಾನಸ ಫೌಂಡೇಶನ್ ಹೋಗ್ತಾ ಇದೀವಿ ಕನ್ಸಲ್ಲಿ ಸರ್. ಅವಾಗ ನನ್ ಗುರುಗಳು ಯಾರು ಅಂತ ಅನ್ಕೊಂಡಾಗ ನೀವೇ ಬಂದ್ರಿ ಸರ್ ನನ್ನ ಎದುರಿಗೆ, ನೀವೇ ನಮ್ ಗುರು ಅಂತ ಹೇಳಿದ್ರಿ.
ಹ್ಮ್
ಅದಕ್ಕೆ ಶೇರ್ ಮಾಡ್ಬೇಕು ಅನ್ನಿಸ್ತು ಸರ್.
ಓಕೆ ಮೇಡಮ್. ಈ ಗುರು ಅನ್ನೋ ಶಬ್ದ ಸ್ವಲ್ಪ ಆ ಆ ಶಬ್ದದಲ್ಲೇ ಇರುವಂತೆ ಅದು ಭಾರಿ ಶಬ್ದ, ಹೆವಿ ಶಬ್ದ.
ಹ್ಮ್
ಆ ಈಗ ನಾವು ಈ ಪಿ ಎಸ್ ಎಸ್ ಎಂ ಅಲ್ಲಿ ಇರೋದ್ರಿಂದ
ಹ್ಮ್.
ಒಬ್ಬ ಮೆಂಟರ್ ಅಥವಾ ಒಬ್ಬ ಮಾರ್ಗದರ್ಶಕ ಅಥವಾ ಆ
ಮಾರ್ಗದರ್ಶಕ.
ಗೈಡ್ ಗೈಡ್ ಅನ್ಬೋದು.
ಏನಂತೀರ? ಗೈಡ್.
ಹ್ಮ್.
ಈ ರೀತಿ ಇಟ್ಕೊಳ್ಳಿ ಮೇಡಮ್.
ಓಕೆ.
ಓಕೆ, ಯಾಕೆಂದ್ರೆ ಸ್ವತಃ ಪತ್ರಿಸರು ಹ್ಮ್
ಸರ್, ಆಮೇಲೆ ಅಲ್ಲಿ ಓಕೆ ಓಕೆ
ಸ್ವತಃ ಪತ್ರಿಸರು ಯಾರಿಗೂ ನಾನು ಗುರು ಅಂತ ಅಂದಿಲ್ಲ.
ಹಾ.
ಅದರ ಬದಲಾಗಿ ನಾವು ಈ ಶಬ್ದ. ಇನ್ನು ಮಾನಸ ಫೌಂಡೇಶನ್ ಕುರಿತು ಮಾಸ್ಟರ್ಸ್ ಎಲ್ಲರಿಗೂ ನಿಮ್ಗೆ ಒಂದು ಸ್ಪಷ್ಟವಾದ ಸಂದೇಶ ಏನು ಅಂದ್ರೆ, ಮಾನಸ ಫಂಡ್ ಫೌಂಡೇಶನ್ ನೀವು ಆ ಚಿಕ್ಕಗುಬ್ಬಿ ಹೆಣ್ಣೂರು ಹತ್ರ, ಹೆಣ್ಣೂರು ಕ್ರಾಸ್ ಹತ್ರ ನೀವು ಹೋಗಿರದೇ ಇದ್ದರೆ, ಅಲ್ಲಿ ಹೋಗಿ ಧ್ಯಾನ ಮಾಡಿರದೇ ಇದ್ದರೆ ಹೋಗಿ ಧ್ಯಾನ ಮಾಡಿ.
ಹಾ.
ಅಲ್ಲಿ ಹೋಗಿ ಬೆಳಕಿಗೆ ಬಾಗಿಲುಗಳು ಮತ್ತು ಕೃಷ್ಣಾನಂದಜಿಯವರ ಇನ್ನಿತರ ಎಲ್ಲಾ ಪುಸ್ತಕಗಳನ್ನ ತಗೊಂಡ್ ಬನ್ನಿ. ಪತ್ರಿ ಸರ್ ಹೇಳಿದ್ದಾರೆ, ಪತ್ರಿ ಪ್ರತಿಯೊಬ್ಬ ಪಿರಮಿಡ್ ಮಾಸ್ಟರ್ ಕೃಷ್ಣಾನಂದಜಿಯವರ ಎಲ್ಲಾ ಪುಸ್ತಕಗಳನ್ನ ಓದಬೇಕು.
ಸರ್, ಆಮೇಲೆ ಮಾನಸ ಫೌಂಡೇಶನ್ ಅಲ್ಲಿ ಧ್ಯಾನ ಮಾಡಕ್ ಕುತ್ಕೊಂಡಾಗ ಸರ್ ಏನಕ್ಕಂತ ಗೊತ್ತಿಲ್ಲ, ಎರಡು ಕಣ್ಣಲ್ಲೂ ಒಂದ್ ಫೈವ್ ಮಿನಿಟ್ಸ್ ಫುಲ್ ಕಣ್ಣೀರ್ ಸುರಿತಾನೆ ಇತ್ತು ಮೆಡಿಟೇಷನ್ ಮಾಡ್ತಾ. ಆಮೇಲೆ ಸರ್ ಈಗ ಅಲ್ಲಿ ಆ, ಒಂದ್ ಸ್ವಲ್ಪ ದಿನದ ಹಿಂದೆ ಏನೋ ತುಂಬಾ ಜನ ಹೋಗಿ ತುಂಬಾ ಏನೋ ಗಲೀಜೆಲ್ಲ ಮಾಡಿ ಅವ್ರು ಏನ್ ರೆಸ್ಟ್ರಿಕ್ಷನ್ಸ್ ಮಾಡಿದಾರಂತೆ ಅಂದ್ರೆ ತ್ರೀ ಫೋರ್ ಅಷ್ಟೇ ಮೆಂಬರ್ಸ್, ಆಮೇಲೆ ನಾವ್ ಯಾರಿಗೂ ಬಿಡಲ್ಲ, ನೀವ್ ಇಷ್ಟ್ ಜನ ಬಂದಿರೋದ್ ಗೊತ್ತಿರ್ಲಿಲ್ಲ ನಮಗೆ, ನೆಕ್ಸ್ಟ್ ಟೈಮ್ ಯಾರ್ ಬರೋರಿದ್ರು ಹೇಳ್ರಿ, ಇಬ್ರು ಮೂರ್ ಜನ ಅಷ್ಟೇ, ನಾವ್ ಗುಂಪಲ್ ಮಾತ್ರ ಬಿಡೋದಿಲ್ಲ ಅಂತ ಹೇಳಿದ್ರು ಸರ್ ಅವರು.
ಓಕೆ, ಅಲ್ಲ, ಅವ್ರಿಗೆ ನೀವು ನಾವು ಪಿರಮಿಡ್ ಮಾಸ್ಟರ್ಸ್ ಅಂತ ಹೇಳಿದ್ರೆ ನಿಮ್ಗೆ ಬಿಡ್ತಾರ?
ಹ್ಮ್. ಇಲ್ಲ ಸರ್, ಪಿ ಎಂ ಸಿ ಅವರೇ ಅವರೇ ಬಂದು ಈ ತರ ಎಲ್ಲ ಮಾಡೋಗಿದ್ದು ಅಂತ ಹೇಳಿದ್ರು ಸರ್ ಅವರು. ಆ ತರ ಹೇಳಿದ್ರು ಸರ್ ಅವರು. ಪಿ ಎಂ ಸಿ ಅವರೇ ಬಂದು ಅವ್ರುಗಳೆಲ್ಲ ಸೇರಿ ಆ ತುಂಬಾ ಎಲ್ಲಾ ಗಲೀಜಾಗಿತ್ತು, ಹಂಗಾಗಿ ಊಟ ಮಾಡಂಗೂ ಇಲ್ಲ, ಯಾರು ಇಬ್ರು ಮೂರ್ ಜನ ಬಂದ್ ಧ್ಯಾನ ಮಾಡ್ಬೇಕಷ್ಟೇ, ಗುಂಪ್ ಗುಂಪಲ್ಲಿ ಬಂದ್ರು ದಯವಿಟ್ಟು ಬೇಜಾರಾಗ್ಬೇಡ್ರಿ, ನಾವ್ ಯಾರಿಗೂ hello ಮಾಡಲ್ಲ ಅಂತಂದ್ರು.
Thanks ma'am, ನೀವು ಹೇಳಿದ್ದಕ್ಕೆ ಒಂದ್ ಮಾತು ಎಲ್ಲಾ ಮಾಸ್ಟರ್ಸ್ಗೆ ಹೇಳ್ಬಿಡೋಣ, ಸರಿನಾ?
ಓಕೆ ಸರ್.
ಮಾಸ್ಟರ್ಸ್, ಒಂದು ವಿಷಯ ಎಲ್ಲರೂ ನೆನ್ಪಿಟ್ಕೊಳ್ಳಿ ದಯವಿಟ್ಟು. ಯಾರು ಕೇಳಿಸ್ಕೊಳ್ತಾ ಇದ್ದಾರೋ ಎಲ್ಲರೂ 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 ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಆಧ್ಯಾತ್ಮಿಕತೆಯ ಲಕ್ಷಣ ಏನು ಅಂದ್ರೆ
ಸ್ವಚ್ಛತೆ.
ನೆನ್ಪಿಟ್ಕೊಳ್ಳಿ, ಆಧ್ಯಾತ್ಮಿಕತೆಯ ಲಕ್ಷಣ ಏನು ಅಂದ್ರೆ, ನಾವು ಯಾವ ಸ್ಥಾನಕ್ಕೆ ಹೋಗಿದೀವೋ ಆ ಸ್ಥಾನ ನಾವು ಹೋಗುವ ಮುಂಚೆ ಎಷ್ಟು ಸ್ವಚ್ಛವಾಗಿತ್ತೋ ನಾವು ವಾಪಸ್ ಬರುವಾಗ ಆ ಸ್ಥಾನ ಅದಕ್ಕಿಂತ ಸ್ವಚ್ಛವಾಗಿರಬೇಕು. ಇನ್ನೊಮ್ಮೆ ನೆನ್ಪಿಟ್ಕೊಳ್ತಾರ?
Yes sir.
ನಾವು ಹೋಗಿರುವ ಸ್ಥಾನ ನಾವು ಹೋಗಿರುವ ಮುಂಚೆ ಇರುವುದಕ್ಕಿಂತ ಹೆಚ್ಚು ಸ್ವಚ್ಛವಾಗಿರಬೇಕು ನಾವು ಬರುವಾಗ. ದಯವಿಟ್ಟು ಇದನ್ನ ಎಲ್ಲರೂ policy masters.
Yes sir. Yes sir.
ಎಲ್ಲರೂ ಪಾಲಿಸಿ.
Yes sir.
ನೀವು ಮೋದಿಜಿಯವರು ಒಂದು ಬುಕ್ ಅನ್ನು ಓಪನ್ ಮಾಡಿ ಆ ರ್ಯಾಪರ್ ಅನ್ನೇ ಕಿಸೆಯಲ್ಲಿ ಹಾಕೊಳ್ಳೋದನ್ನ ನೀವು ನೋಡಿರ್ಬೋದು. ಮೋದಿಜಿಯವರು ಮಾಡೋಕ್ಕಿಂತ ಮುಂಚೆ ಸ್ವತಃ ಪತ್ರಿಜಿಯವರು ಮಾಡಿದ್ದನ್ನ ನಾವೇ. ಮೋದಿಜಿಯವರು ಪಿ ಎಂ ಆಗೋಕ್ಕಿಂತ ಮುಂಚೆ ಪತ್ರಿಜಿಯವರು ಮಾಡಿದ್ದನ್ನ. ಮಾಸ್ಟರ್ಸ್, ಆ ಕ್ಷಣದಿಂದ ಈ ಜೀವಂಧರ ಕೇತಪ್ಪನವರು ಒಂಚೂರು ಕಾಗದ ತುಂಡು ಅಲ್ಲಿ ಎಲ್ಲಿ ಹಾಕೋದು? ಯಾರಾದ್ರೂ ಚಾಕ್ಲೇಟ್ ಕೊಟ್ಟಿದ್ರೆ ಆ ಚಾಕ್ಲೇಟ್ ರ್ಯಾಪರ್ ಜೇಬಲ್ಲಿರುತ್ತೆ, ಒಂದು ಡಸ್ಟ್ಬಿನ್ ಬರೋ. ಮಾಸ್ಟರ್ಸ್, ನಮ್ಮಿಂದಾಗಿ ಭೂಮಿ ತಾಯಿಗೆ ಒಂದಿಷ್ಟು ಕಸ, ಆ ಕಸ ಹಾಕೋ ಜಾಗ ಎಲ್ಲಿ ಸಿಗುತ್ತೋ ಅಲ್ಲಿ. ಆಮೇಲೆ ಇಂಥ ಪ್ಲೇಸ್ ಅಲ್ಲಿ ನೀವು ಹೋದಾಗ ಒಂಚೂರು ಏನಾದ್ರೂ ಕಂಡ್ರೆ ನೋಡಿ, ಅಲ್ಲಿ ವಾಟರ್ ಬಾಟಲ್ ಹಾಕಿದ್ದಾರೆ, ಪ್ಲಾಸ್ಟಿಕ್ ಬಾಟಲ್ ಹಾಕಿದ್ದಾರೆ, ಇವು ಪ್ಲಾಸ್ಟಿಕ್ ರಾಪರ್ಸ್ ಹಾಕಿದ್ದಾರೆ ಅಂತ ಅನ್ಕೊಂಡು ಬರೋಕ್ಕಿಂತ ಅವುಗಳನ್ನ ಸ್ವಲ್ಪ ಎತ್ ಅವುಗಳನ್ನ ಸ್ವಲ್ಪ ಎತ್ಕೊಂಡು ಬನ್ನಿ.
ಸ್ವಚ್ಛ ಮಾಡಿ.
ಎಲ್ಲಾದ್ರೂ ಡಸ್ಟ್ಬಿನ್ ಇದ್ರೆ ಹಾಕಿ. ನೀವು ಎಲ್ಲ ಟ್ರೆಕ್ಕಿಂಗ್ ಹೋಗಿ, ಅಲ್ಲಿ ಒಂದು ಗಾರ್ಡನ್ ಏನೇ ಇರ್ಲಿ, ಅದು ಯಾರೇನಾದ್ರೂ ಅಲ್ಲಿ ಏನಪ್ಪಾ ಅಸಹ್ಯ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅಲ್ಲಿ ಪರವಾಗಿಲ್ಲ. ನಾವು ಆಂತರಿಕ ಸ್ವಚ್ಛತೆಗೆ ಬಂದವರು, ನಮಗೆ ಬಹಿರಂಗ ಸ್ವಚ್ಛತೆಯೂ ಅವಶ್ಯ. ಭೂಮಿ ತಾಯಿಯ ಬದಲಾವಣೆಗೆ ಬಂದವರು, ನಮ್ಮ ಬದಲಾವಣೆ ಮೂಲಕ ಭೂಮಿ ತಾಯಿಯ ಬದಲಾವಣೆಗೆ ನಾವು ಬಂದವರು. ಆಮೇಲೆ ಇದ್ರ ಜೊತೆಗೆ ಇನ್ನೊಂದೆರಡು ಮಾತು ಹೇಳ್ತೀನಿ ಪ್ಲೀಸ್. ಚೂರು ಊಟಕ್ಕೆ ಕ್ಯೂ ಇದೆಯಾ? ನಮ್ಗೆ ಬಹಳ ಅಂದ್ರೆ ಒಂದು ಹತ್ತು ನಿಮಿಷ ಲೇಟ್ ಆಗ್ಬೋದು, ಅಬ್ಬಬ್ಬ ಅಂದ್ರೆ ಹತ್ತು ನಿಮಿಷ ಲೇಟ್ ಆಗ್ಬೋದು. ಸ್ವಲ್ಪ ಸಮಾಧಾನದಿಂದ ನಂಬರ್ ಬರುವವರೆಗೂ ವೇಟ್ ಮಾಡಿ, ಸುಮ್ಮನೆ ರಶ್ ಮಾಡಿ. ಅವ್ರು ಎಷ್ಟೇ ರಶ್ ಮಾಡಿ, ಇಲ್ಲ ಸರ್ ಅರ್ಧ ಗಂಟೆವರೆಗೂ ಅವ್ರು ರಶ್ ಮಾಡಿ ಎಲ್ಲ ಏನೇ ಆಗ್ಲಿ ನೀವು ರಶ್ ಮಾಡಿ, ನಿಮ್ಮ ಪಾಲಿನ ಅನ್ನ ಏನಿದೆಯೋ ನಿಮ್ಗೆ ಸಿಗುತ್ತೆ. ಒಂದ್ ಅರ್ಧ ಗಂಟೆ ಲೇಟ್ ಆಗ್ಬೋದು, ಏನು ಏನು ಪ್ರಳಯ ಆಗೋದಿಲ್ಲ. ನಿಮ್ಮಿಂದಾಗಿ ಒಂದು ರಶ್ ಅಲ್ಲಿ ಬೇರೆ ಕಡೆ ರಶ್ ಮಾಡಿ. ನೆನಪಿ. ಇನ್ನೂ ಒಂದು ಮಾತು, ನೀವು ರಸ್ತೆನಲ್ಲಿ ಹೋಗುವಾಗ ನಿಮ್ಮಿಂದಾಗಿ ಒಂದು ವಾಹನ ಹಾರ್ನ್ ಹೊಡಿಬಾರ್ದು. ಅರ್ಥ ಆಗ್ತಾ ಇದೆ ಮಾಸ್ಟರ್ಸ್? ದಯವಿಟ್ಟು ನಿಮ್ಮಿಂದಾಗಿ ಒಂದು ವಾಹನದ ಮೂಲಕ ಶಬ್ದ ಮಾಲಿನ್ಯ ಉಂಟಾಗಬಾರ್ದು.
Yes sir.
ನಿಮ್ಮಿಂದಾಗಿ, ವೈಯಕ್ತಿಕ ನಿಮ್ಮಿಂದ.
ಅಷ್ಟು ಕಾಳಜಿ ವಹಿಸಿ ದಯವಿಟ್ಟು. ನೋಡಿ, ಅಲ್ಲಿ ನಾನು ಹೋಗಿ ಬಂದಿದ್ದೀನಿ. ಪಿರಮಿಡ್ ಮಾಸ್ಟರ್ಸ್ ಅಂದ್ರೆ ಎಷ್ಟು ಅವರು ರೆಸ್ಪೆಕ್ಟ್ ಮಾಡ್ತಾರೆ, ಎಷ್ಟು ಅವರು ನಮ್ಮನ್ನ ಆದರಿಸ್ತಾರೆ ಅನ್ನೋದು ನನಗೆ ಗೊತ್ತಿದೆ. ಅವರು ಕೃಷ್ಣಾನಂದಜಿಯವರು ಪಿರಮಿಡ್ ವ್ಯಾಲಿಗೆ ಬಂದಿದ್ದಾರೆ, ಪತ್ರಿಜಿಯವರು ಅಲ್ಲಿ ಹೋಗಿ ಬಂದಿದ್ದಾರೆ. ಇಂತಲ್ಲಿ ಅವರು ಪಿರಮಿಡ್ ಪಿ ಎಂ ಸಿ ಅವರೇ ಬಂದಾಗ ಹಿಂಗ್ ಮಾಡಿದ್ರು ಅಂದ್ರೆ ಇನ್ನೊಮ್ಮೆ ನಾವು ಪಿರಮಿಡ್ ಮಾಸ್ಟರ್ಸ್ ಅಂತ ಹೇಳೋದಕ್ಕೂ ಜಾಗ ಇಲ್ಲ. ಅದಕ್ಕೆ ದಯವಿಟ್ಟು ಒಂದಷ್ಟು ನಿಯಮಗಳನ್ನ ನಮ್ಮ ಜೀವನ ಪೂರ್ತಿ ಒಂದು ಮಾಸ್ಟರ್ಸ್ ಬರೆದಿಟ್ಕೊಳ್ಳಿ. ಯಾರು ನಮ್ಮನ್ನ ಗಮನಿಸಲಿ ಗಮನಿಸದೇ ಇರಲಿ, ನಮ್ಮಷ್ಟಕ್ಕೆ ನಾವು ಶುದ್ಧತೆಯನ್ನ ಕಾಪಾಡ.
Sir.
Yes ma'am.
Sir, ಇವಾಗ ನಾನು ಮೆಡಿಟೇಷನ್ಗೆ ಬಂದ್ಮೇಲೆ ಯಾವುದೇ ಸ್ಥಳಕ್ಕೆ ಹೋಗ್ಲಿ, ವಾ ಅಂದ್ರೆ ಸೇವಾ ಆಶ್ರಮಗಳಲ್ಲಿ ಅಥವಾ ಫಂಕ್ಷನ್ಗಳಾಗಿರ್ಬೋದು, ನಮ್ಮ ರಿಲೇಟಿವ್ ಫಂಕ್ಷನ್ಗಳಾಗಿರ್ಬೋದು, ಅಲ್ಲೆಲ್ಲ ನಾಯೇ ನಾನೇ ಸ್ವಯಂ ವಾಲಂಟ್ರಿಯಾಗಿ ಮುಂದೆ ಹೋಗ್ಬಿಡ್ತೀನಿ ಸರ್. ನನ್ನಿಂದ ಏನ್ ಸೇವೆ ಆಗ್ಬೇಕಾಗಿದೆ, ಅಲ್ಲಿ ಏನ್ ಕಾಣಿಸುತ್ತೆ, ಆ ಟೈಮಲ್ಲಿ ನನ್ನ ಅವಶ್ಯಕತೆ ಏನಿದೆ, ಆ ರೀತಿ ಹಂಡ್ರೆಡ್ percent ಏನ್ ಕೊಡಕ್ಕಾಗುತ್ತೋ ಅದಕ್ಕೆ ಆ ರೀತಿ ಕೊಡೋದಕ್ಕೆ ರೆಡಿ ಆಗ್ಬಿಡ್ತೀನಿ sir.
Yes master, you are a discipline master. Thank you. Okay masters,
Padmavati ಅಂತ ಮೈಕ್ ಆನ್ ಮಾಡಿದ್ದಾರೆ ಸರ್, ಮಾತಾಡಿ ಮೇಡಮ್.
ನಮಸ್ತೆ ಸರ್. ಸರ್, ನಾವು ಮಾನಸ ಫೌಂಡೇಶನ್ಗೆಲ್ಲ ಹೋಗಿದ್ದೀವಿ ಸರ್.
last ಇನ್ ಮೂರು ನಿಮಿಷ.
ಅಲ್ಲಿ ಹೋಗಿ ಆ, ಇದ್ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್
ಮತ್ತೆ ಅಲ್ಲಿರೋ ಮಾಸ್ಟರ್ ಹೇಳ್ತಾರೆ, ನೀವೇನಾದ್ರೂ ಬರೋ ಹಾಗಿದ್ರೆ ನಮಗೆ ಮೊದ್ಲೇ ತಿಳಿಸಿ, ಬಂದಿದ ತಕ್ಷಣ ನಾವು ಊಟದ ವ್ಯವಸ್ಥೆ ಎಲ್ಲ ನಾವೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಹೌದು ಹೌದು ಮೇಡಮ್.
ಹೌದು ಸರ್.
ನಿಮ್ಮ ಹತ್ರ ಎಲ್ಲರ ಹತ್ರ ಬುಕ್ಸ್ ಇರ್ಬೇಕು ಮಾನಸ ಫೌಂಡೇಶನ್.
ಹೌದು ಸರ್.
ಆ ಅದ್ರಲ್ಲಿ ಅವರ ನಂಬರ್ಸ್ ಇದೆ, ಅವರು ರಿಸೀವ್ ಮಾಡ್ತಾರೆ. ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರಿಗೆ ಒಂದು ತೃಪ್ತಿ, ಅವರಿಗೂ ಆ ಅವಕಾಶ ಕೊಡಿ.
ಹ್ಮ್ ಅದೇ ಇಷ್ಟು ಜನ ಬರ್ತೀವಿ ಅಂತ ಹೇಳಿದ್ರೆ ಅವ್ರ ವ್ಯವಸ್ಥೆ ಎಲ್ಲ ಮಾಡಿರ್ತಾರಂತೆ ಸರ್. ಸುಮ್ನೆ ನೀವು ಹೊರಗಡೆಯಿಂದ ಊಟ ಎಲ್ಲ ತಂದು ಇಲ್ಲೆಲ್ಲ ಸ್ವಚ್ಛತೆ ಎಲ್ಲ ಇದ್ ಮಾಡ್ತೀರಾ, ಇಲ್ಲೇ ಬಂದು ಊಟ ಮಾಡಿ, ಆ ತರ ಏನಾದ್ರು ತಂದಿದ್ರೆ ನಮ್ಮ ಹಾಲಲ್ಲೇ ಬಂದು ಊಟ ಮಾಡಿ ಅಂತಾನೂ ಹೇಳಿದ್ದಾರೆ ಸರ್.
ಎಸ್ ಮಾಸ್ಟರ್ಸ್, ದಯವಿಟ್ಟು ಇದನ್ನು ಫಾಲೋ ಮಾಡಿ. ಮತ್ತೆ ನಿಮ್ಗೆ ಹೇಳೋದು ಏನಂದ್ರೆ, ಯಾರು ಮಾನಸ ಫೌಂಡೇಶನ್ ಹೋಗೋದನ್ನ ತಪ್ಪಿಸಿಕೊಳ್ಳಬೇಡಿ. ಭೂಮಿಯ ಮೇಲೆ ಅತ್ಯದ್ಭುತ ಆಧ್ಯಾತ್ಮಿಕ ಕಾರ್ಯಗಳು, ಮಹಾಕಾರ್ಯಗಳು, ಮಹತ್ ಕಾರ್ಯಗಳು ಜರುಗಿದ ಸ್ಥಾನ.
Yes sir.
Okay, yes masters, thank you, thank you, thank you so much.
Thank you sir.
ಒಂದಷ್ಟು ನಾವು ಡಿಸಿಪ್ಲಿನ್ ಅನ್ನ ಪಾಲಿಸೋಣ.
Thank you sir.
Okay sir.
Thank you masters, thank you so much. ನಮಸ್ಕಾರ. Okay sir,
ನಮಸ್ತೆ ಸರ್.
ನಮಸ್ತೆ. ಏನಾದ್ರು
ಸರ್,
ಹೇಳಿ.
ಕೇಳ್ತಾರ ಮೇಡಮ್?
ಹಾ, ಕೇಳಕ್ಕೆ ಸರ್, ವಿಳಾಸ, ಚಿಕ್ಕಗುಬ್ಬಿ ವಿಳಾಸ ಗೊತ್ತಿಲ್ಲ ಸರ್.
ಹಾ ಹೇಳಿ. ಆ ಓಕೆ, ಇಲ್ಲಿ ನನ್ ಕಡೆ ಬುಕ್ ಇಲ್ಲ ಮಾಸ್ಟರ್ಸ್.
ಅದನ್ನು ಮತ್ತೆ ಇನ್ನೊಂದು
ಆ ಬುಕ್ ಇದ್ರೆ ಆ ಫೋಟೋ ಹೊಡೆದು ಕಳಿಸಿ, ಗ್ರೂಪ್ ಅಲ್ಲಿ
ಸರ್,
ಹಾ, ಕಳಿಸ್ತೀನಿ ಸರ್, ಕಳಿಸ್ತೀನಿ
ಹಾಕಿಬಿಡ್ತೀನಿ.
ಹಾ ಹಾ ಸರ್.
ಸರ್, ಅಡ್ರೆಸ್ ಕಳಿಸ್ತೀನಿ.
ಓಕೆ,
ಇನ್ನೊಂದು ವಿಚಾರ ಎಲ್ಲರಲ್ಲಿ ಕೋರಿಕೆ ಹಾಗೂ ಮನವಿ.
ಸರಿ ಸರಿ ಸರಿ,
ಆ ನೀವು ಒಂದು ಟೂ ಇಯರ್ಸ್ ಆಯ್ತು ಅಂತ ಅನ್ಸುತ್ತೆ, ಎಲ್ಲೇ ಹೋಗಿ ಆ, ನಾವು ಹೊರ್ಗಡೆ ಹೋಗ್ತಾ ಇರ್ಬೇಕಾದ್ರೆ ಭೂಮಿ ಮೇಲೆ ಉಗುಳುದು ಕೂಡ ಒಂದು ದೊಡ್ಡ ಅಪರಾಧ ಅನ್ನೋದು ನನ್ಗೆ ಎಲ್ಲಿ ನಿಂತಿ ಎಲ್ಲಿ
ಓ
ಅದನ್ನು ಹೇಳ್ಬೇಕಂತಿದ್ದೆ ಮೇಡಮ್.
ಕುತ್ಕೊಂಡು ಬರದೇ ಇಲ್ಲ ಸರ್. ಅದು ಅಂದಿನಿಂದ ಇಂದಿನವರೆಗೂ ಬಂದಿಲ್ಲ. ದೊಡ್ಡ ಸುಗಮಕಾರರ ಮಾತು ಇದು, ಪ್ರತಿಯೊಬ್ಬರಲ್ಲೂ ಇರ್ಬೇಕಿದು.
ಮೇಡಮ್ ನಿಜ ಮೇಡಮ್, ನಿಜ.
ಮಾಸ್ಟರ್ಸ್
ಬಂದಿಲ್ಲ, ಬರ್ತಾ ಇಲ್ಲ, ಉಗುಳೋದು ಕೂಡ.
ಗ್ರೇಟ್ ಮೇಡಮ್, ನಿಜ
ಉಗುಳ್ಬಾರ್ದು ಮಾಸ್ಟರ್ಸ್.
ಹೌದು ಸರ್.
ಸರ್.
ನಾನು ಸ್ವತಃ ಪತ್ರಿ ಸರ್ ಅವರನ್ನ ನೋಡಿದ್ದೀನಿ. ಅವರು ಇಷ್ಟು ವರ್ಷ ಅವರ ಸತ್ಸಂಗದಲ್ಲಿ ನಾನು ಅವ್ರು ಒಂದ್ಸಲನು ಭೂಮಿ ಮೇಲೆ ಉಗುಳಿದ್ದೆ ನಾನು.
ಅದನ್ನ ಕೇಳಿದ ಮೇಲೆ ಬಂದೇ ಇಲ್ಲ.
ಎಸ್ ಸರ್, ಇವತ್ತಿಂದ ನಾವೆಲ್ಲ ಪಾಲಿಸ್ತೇವೆ sir.
Yes, thank you sir, thank you sir.
ಎಲ್ಲರೂ ಪಾಲಿಸೋಣ, ಎಲ್ಲರೂ ಪಾಲಿಸೋಣ ಆ ಒಂದು ಮಾತು. ಧನ್ಯವಾದಗಳು.
Okay ma'am, thanks thanks.